ಬೆಳಕಿನ ದಾರಿ ತೋರಿಸಿದ ಓ ಮಾಯಗಾರ, ಕವಿದ ಕಾರ್ಮೋಡಗಳು ನೀರಾಗುವಂತೆ ಮಾಡಿದೆ. ಬಾನಂಗಳದಿ ನಕ್ಷತ್ರ.
ಇದು ನಮ್ಮ ಜನ್ಮ, ಹಿರಿ ನಮ್ಮ ಜನ್ಮ. ಹಿರಣ್ಯಾಕ್ಷನ ಅಂತ್ಯದಿಂದ ದೇವತೆಗಳು ಸಂತುಷ್ಟರಾದರು. ಇನ್ನು ಮುಂದೆ ಜಗನ್ಮಾತೆ ನಮಗೆ ಕೊಟ್ಟ ನಮ್ಮ ನಮ್ಮ ಕೈಂಕರ್ಯವನ್ನ ನಿರ್ವಹಿಸೋಣ.
ದೇವ ಪರಮಾತ್ಮ.
ಯಾರದು?
ನಾನು ದೇವ.
ಓಹೋ ಹೋ ಹೋ, ನೀನಾ? ಹಿರಣ್ಯಾಕ್ಷನ ಸಂಹಾರಕ್ಕೆ ನಿನ್ನ ಈ ರೂಪ ನನಗೊಂದು ಅಮೂಲ್ಯ ಕೊಡುಗೆಯಾಯಿತು.
ಕೊಡುಗೆ ಎಂದು ಹೇಳಿ ನನ್ನನ್ನು ಉತ್ತುಂಗಕ್ಕೇರಿಸಬೇಡಿ. ಇನ್ನು ಮುಂದೆ ಈ ಹಂದಿಯ ಬದುಕು ಏನೆಂದು ಹೇಳಿ ಸ್ವಾಮಿ.
ಹೇಳುವುದಕ್ಕೆ ಏನಿದೆ? ಮೊಸಳೆ ಬದುಕಬೇಕು ಜಲದಲ್ಲಿ, ಹಂದಿ ಬದುಕಬೇಕು ಮಣ್ಣಿನಲ್ಲಿ. ಇದುವೇ ಜನ್ಮದ ಸ್ಥಿತಿಗತಿ.
ನಾರಾಯಣ, ಏನಿದು ನಿನ್ನ ಮಾತು? ಈ ಹಂದಿ ಹೇಳಿದ ಮಾತು ಸತ್ಯಕ್ಕೆ ತೀರವಾಗಿದೆ. ಹಿರಣ್ಯಾಕ್ಷನ ಬದಿಗೆ ಹಂದಿಯ ರೂಪ ತಾಳಿ ದೇವತೆಗಳಿಗೆ ಆಶ್ರಯ ನೀಡಿದೆ. ಆದರೆ ಸಹಾಯ ಮಾಡಿದ ಈ ಹಂದಿಗೆ ಒಂದು ನೆಲೆಯನ್ನು ಕಲ್ಪಿಸಲು ಅಷ್ಟು ಕಷ್ಟವೇ?
ಬ್ರಹ್ಮ, ನೀನು ಹೇಳುವುದು ಸತ್ಯ. ಆದರೆ ಹಂದಿಗೆ ನೆಲೆ ಹೇಗೆ?
ಶ್ರೀಹರಿ, ಶಿರದಲ್ಲಿ ಮಾಣಿಕ್ಯವನ್ನು ಧರಿಸಿ ಬೆಳಕಿನ ಪ್ರಭೆ ಯಾವ ಕಡೆಯಿಂದ ಎಂದು ಮಹಾಶೇಷ ಹುಡುಕಿದಂತಹ ಕತೆ ನಿನ್ನದಾಯಿತು. ತಮಾಸುರನ ವಧೆಗೆ ಮತ್ಸ್ಯಾವತಾರಿಯಾದೆ, ಅದಕ್ಕೂ ಒಂದು ನೆಲೆಯನ್ನು ರೂಪಿಸಿದೆ. ಸಮುದ್ರ ಮಥನದ ವೇಳೆಯಲ್ಲಿ ಮಂದಾರಗಿರಿಗೆ ಬೆನ್ನು ಕೊಡಲು ಕೂರ್ಮಾವತಾರಿಯಾದೆ, ಅದಕ್ಕೂ ಒಂದು ನೆಲೆಯನ್ನು ರೂಪಿಸಿದೆ. ಆದರೆ ಈ ಹಂದಿಗೊಂದು ನೆಲೆಯನ್ನು ಕಲ್ಪಿಸಲು ನಿನಗೆ ಅಸಾಧ್ಯವೇ ಶ್ರೀಹರಿ?
ಯಾಕೆ ನಾರಾಯಣ ತಮಾಷೆಯ ಮುಗುಳ್ನಗು?
<laughs> ಬ್ರಹ್ಮ, ನಾನು ತಮಾಷೆಯ ಮುಗುಳು ನಗೆಯನ್ನು ಬೀರಿದೆ ಎನ್ನುವ ನಿನ್ನ ಮಾತು ಸರಿಯಲ್ಲ. ನಾನು ನಿಮ್ಮ ಮನಸ್ಸಿನ ಭಾವನೆಗಳನ್ನು ಸ್ವಲ್ಪ ಅಲುಗಾಡಿಸಿದೆ ಅಷ್ಟೇ. ಬ್ರಹ್ಮ, ಮಹೇಶ್ವರ, ಹಂದಿಯ ಕಾರ್ಯಕ್ಕೆ ನೆಲೆ ಕೊಡಬೇಕು ಸತ್ಯ. ಆದರೆ ಅದು ನಾಲ್ಕು ಪಾದಗಳಲ್ಲಿ ನಿಲ್ಲುತ್ತದೆ. ತ್ರೇತಾಯುಗದಲ್ಲಿ ಮೂರು ಪಾದಗಳಲ್ಲಿಯೂ, ದ್ವಾಪರ ಯುಗದಲ್ಲಿ ಎರಡು ಪಾದದಲ್ಲಿ, ಕಲಿಯುಗ ಬರುವಾಗ ಒಂದು ಪಾದದಲ್ಲಿ ನಿಲ್ಲುತ್ತದೆ. ಆವಾಗ ನಮ್ಮ ಶಕ್ತಿಯೆಲ್ಲ ಕರಗಿ ಹೋಗುವ ಸಮಯ. ನಾವು ಧರ್ಮ ರಕ್ಷಣೆ, ಭಕ್ತರ ಪೋಷಣೆ ಕಣ್ಣಿಗೆ ಕಾಣದ ಮಾಯೆಯಿಂದಲೇ ಮಾಡಬೇಕು. ಹಾಗಾಗಿ ಬರುವ ಕಲಿಯುಗದಲ್ಲಿ ದೊಡ್ಡವನಾದ ಬ್ರಹ್ಮ, ನೀನು ಶಿಲಾಬ್ರಹ್ಮನಾಗಬೇಕು. ನಾನು ಪ್ರಕೃತಿಯಾಗಿ, ಪರಮೇಶ್ವರ ಪುರುಷನಾಗಿ ಲೋಕದ ರಕ್ಷಣೆಯನ್ನು ಮಾಡಬೇಕು. ಆ ಸಮಯದಲ್ಲಿ ಈ ಹಂದಿಗೆ ನಮ್ಮ ಮೂರು ಶಕ್ತಿಗಳನ್ನ ಧಾರೆ ಎರೆದು ಬರುವ ಕಲಿಯುಗದಲ್ಲಿ ಧರ್ಮ ರಕ್ಷಣೆ ಮಾಡುವುದಕ್ಕೆ ಅನುವು ಮಾಡಿಕೊಡಬೇಕು.
ಧರ್ಮ ರಕ್ಷಣೆಯಿಂದ ಈ ಹಂದಿ ಪಂಜುರ್ಲಿಯಾಗಿ ಭಕ್ತರಿಂದ ಪೂಜೆಯನ್ನ ಸ್ವೀಕರಿಸಬೇಕು. ಆ ಕಾಲ ಬರುವವರೆಗೆ ನಾವು ಕಾಯಲೇಬೇಕು.
ಸ್ವಾಮಿ, ನಾನು ಆ ಕಾಲ ಬರುವವರೆಗೆ ಎಲ್ಲಿರಬೇಕು ದೇವ?
<laughs> ನೀನಾ? ಇಲ್ಲಿ ಕೇಳು. ಬೆತ್ತ ನಡ್ಕ ಬೆದರಾಡಿಕೊಂಡ ಚಿಮುಲ್ಲ ಅರಮನೆ, ಬಹುದೊಡ್ಡ ಗಿರಿ, ಮಂದಾರಗಿರಿ, ಹಾಗೆಯೇ ಮಹಾಮೇರುಗುಡ್ಡ, ತಿರುಮಲ ಮಲೆಯಲ್ಲಿ ನೀನು ಐಕ್ಯನಾಗಿರು. ಕಾಲ ಬಂದಾಗ ನಾನು ತಿಮ್ಮಪ್ಪನ ಅವತಾರವಾಗಿ ಬರುತ್ತೇನೆ. ಆವಾಗ ನೀನು ಆ ಜಾಗವನ್ನು ನನಗೆ ಬಿಟ್ಟುಕೊಡಬೇಕು. ಮತ್ತೆ ಕಾಲದ ನಿರ್ಣಯ ಹೇಗೆ ಎಂಬುದನ್ನ ತಿಳಿಯೋಣ. ಅಲ್ಲಿಯವರೆಗೆ ಸಮಯಕ್ಕಾಗಿ ಕಾದು ನೋಡೋಣ.